ಶ್ರೀಮತೇ ರಾಮಾನುಜಾಯ ನಮಃ.
ಓಂ ಶ್ರೀಮತೆ ರಾಮಾನುಜಾಯ ನಮಃ. ಓಂ ಶ್ರೀಮತೆ ರಾಮಾನುಜಾಯ ನಮಃ.
ಶ್ರೀಶಂ ಶಂಖಗದಾಸಿ
ಶ್ರೀಶಂ ಶಂಖಗದಾಸಿ ಶ್ರೀಶಂ ಶಂಖಗದಾಸಿ ಪಂಕಜಧರಂ ಪಂಕಜಧರಂ ಬ್ರಹ್ಮಾಣಂ ಬ್ರಹ್ಮಾಣಂ ಅಬ್ಜಾಸನಂ ಅಬ್ಜಾಸನಂ
ಪಂಕಜಧರಂ ಬ್ರಹ್ಮಾಣಂ ಅಬ್ಜಾಸನಂ ಯೋಗೀಂದ್ರಂ ಕಪಿಲಂ
ಯೋಗೀಂದ್ರಂ ಕಪಿಲಂ ಯೋಗೀಂದ್ರಂ ಕಪಿಲಂ ದ್ವಿಜಿಹ್ವರುಪತಿಂ ದ್ವಿಜಿಹ್ವರುಪತಿಂ ಪದ್ಮಂ ಪದ್ಮಂ
ದ್ವಿಜಿಹ್ವನೃಪತಿಂ ಪದ್ಮಂ ಸಸಂವರ್ತಕಂ
ಸಸಂವರ್ತಕಂ ಸಸಂವರ್ತಕಂ ಕಣ್ವಂ ಕಣ್ವಂ ಸರ್ವಮುನೀಂದ್ರ ಸರ್ವಮುನೀಂದ್ರ
ಕಣ್ವಂ ಸರ್ವಮುನೀಂದ್ರ ಸಂಸ್ತುತಪದಾಂಭೋಜಂ
ಸಂಸ್ತುತಪದಾಂಬೋಜಂ ಸಂಸ್ತುತಪದಾಂಭೋಜಂ
ಸಮಸ್ತಾನ್ ಗುರೂನ್
ಸಮಸ್ತಾನ್ ಗುರೂನ್ ಸಮಸ್ತಾನ್ ಗುರೂನ್
ಶ್ರೀವಿಷ್ಣುವಾಗಮ
ಶ್ರೀವಿಷ್ಣುವಾಗಮ ಶ್ರೀವಿಷ್ಣುವಾಗಮ ಸಾರಸಿಂಧು ಸಾರಸಿಂಧು ಕಳಶಿ ಕಳಶಿ
ಸಾರಸಿಂಧು ಕಲಶೀ ಡಿಂಬಾನದಂಬಾನ್ ಭಜೆ
ಡಿಂಬಾನತಂಬಾನ್ ಭಜೆ ಡಿಂಬಾನತಂಬಾನ್ ಭಜೆ.
ವಂದೇ
ವಂದೇ ವಂದೇ
ಲಕ್ಷ್ಮೀಪತಿಂ ದೇವಂ
ಲಕ್ಷ್ಮೀಪತಿಂ ದೇವಂ ಲಕ್ಷ್ಮೀಪತಿಂ ದೇವಂ
ಶಂಖಚಕ್ರಗದಾಧರಂ
ಶಂಖಚಕ್ರಗದಾಧರಂ ಶಂಖಚಕ್ರಗದಾಧರಂ
ವಿದ್ಯಾಮೂರ್ತಿಂ ಹಯಗ್ರೀವಂ
ವಿದ್ಯಾಮೂರ್ತಿಂ ಹಯಗ್ರೀವಂ ವಿದ್ಯಾಮೂರ್ತಿಂ ಹಯಗ್ರೀವಂ
ಶಬ್ದಾರ್ಥಜ್ಞಾನಸಿದ್ಧಯೇ.
ಶಬ್ದಾರ್ಥಜ್ಞಾನಸಿದ್ಧಯೇ ಶಬ್ದಾರ್ಥಜ್ಞಾನಸಿದ್ಧಯೇ.
ಇದು ಮಂಗಳ ಶ್ಲೋಕ. ಆ ಪರಮಾತ್ಮನಾದಂತಹ ಶ್ರೀಮನ್ನಾರಾಯಣ ಮತ್ತು ಬ್ರಹ್ಮ ಹಾಗೆ ನಮ್ಮ ಈ ಪಾಂಚರಾತ್ರ ಪರಂಪರೆಗೆ ಮುಖ್ಯರಾದ ಮುನಿಗಳನ್ನೆಲ್ಲ ಇದರಲ್ಲಿ ನಾವು ಧ್ಯಾನವನ್ನು ಮಾಡಿದ್ವಿ. ಇದರಲ್ಲಿ ಒಂದೇ ಲಕ್ಷ್ಮೀಪತಿಂ ದೇವಂ ಅಂದರೆ ಶಂಖಚಕ್ರ ಗದಾಧರನಾದಂತಹ ಹಯಗ್ರೀವ ಸ್ವರೂಪಿಯಾದಂತಹ ಪರಮಾತ್ಮನನ್ನು ನಾವು ಧ್ಯಾನ ಮಾಡಿದ್ರೆ ನಮಗೆ ವಿದ್ಯಾಮೂರ್ತಿಂ ಹಯಗ್ರೀವಂ, ಜ್ಞಾನ ಅಂದರೆ ಜ್ಞಾನ, ಹಾಗೆಯೇ ಶಬ್ದಾರ್ಥ, ಶಬ್ದ ಮತ್ತು ಅದರ ಅರ್ಥ. ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ಶಬ್ದಕ್ಕೆ ಒಂದು ಅರ್ಥ ಇರುತ್ತೆ. ನಮಗೆ ಶಬ್ದ ಅರ್ಥ ಆದ ಶಬ್ದ ಮಾತ್ರ ಗೊತ್ತಾಗುತ್ತೆ, ಅರ್ಥ ಗೊತ್ತಾಗಲ್ಲ. ಶಬ್ದ ಅರ್ಥ ಎರಡೂ ಗೊತ್ತಾಗಬೇಕಾದ್ರೆ ನಾವು ಹಯಗ್ರೀವನ ಸ್ಮರಣೆಯನ್ನು ಮಾಡಬೇಕು, ಅವನ ಅನುಗ್ರಹ ಆಗಬೇಕು, ಪರಮಾತ್ಮನ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾವು ಈಗಾಗಲೇ ಪಾಂಚರಾತ್ರ ಆಗಮದ ಆ ವಾಕ್ಯಗಳನ್ನು ನಿತ್ಯ ಪೂಜೆಯ ಮೊದಲ ಭಾಗವನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಅದನ್ನು ಕನ್ನಡದಲ್ಲಿ ಒಂದು ಸಲ ತಿಳ್ಕೊಳ್ಳೋಣ ಕ್ಲೀನಾಗಿ. ನಿನ್ನೆ ನಾವು ಹೇಳಿದ್ವಿ, ಈಗ ಮತ್ತೆ ಅದನ್ನು ತಿಳ್ಕೋಬೇಕು. ಅಥ ಆಚಾರ್ಯ
ಅಥ ಆಚಾರ್ಯಃ ಅಥ ಆಚಾರ್ಯಃ
ಅಥ ಅನಂತರ ಆಚಾರ್ಯನಾದವನು ಅಂದರೆ ಅನಂತರ ಆಚಾರ್ಯ ಅಂತಂದರೆ ಅನಂತರ, ಅಥ ಅಂದರೆ ಅನಂತರ, ಆಚಾರ್ಯ ಆಚಾರ್ಯನಾದವನು ಅಂದರೆ ಆಚಾರ್ಯ ಅಂದರೆ ಯಾರು?
ಅನಂತ
ಅರ್ಚಕನಾದವನು, ಭಟ್ಟಾಚಾರ್ಯರಾದವರು. ಕಾಲ್ಯಂಕರ್ಮ, ಕಾ
ಕಾಲ್ಯಂ ಕರ್ಮ ಕಾಲ್ಯಂ ಕರ್ಮ
ಕಾಲ್ಯಂ ಕರ್ಮ
ಕಾಲಕ್ಕೆ ತಕ್ಕದಾದಂತಹ ಕರ್ಮಗಳು ಅಂದರೆ ಸಂಧ್ಯಾವಂದನೆ ಅಂದರೆ ಸ್ನಾನ, ಸಂಧ್ಯಾವಂದನೆ, ಸ್ವಗೃಹ ಪೂಜೆ ಇತ್ಯಾದಿ ನಿತ್ಯ ಪೂಜೆಗಳು, ಊರ್ಧ್ವಪುಂಡ್ರ ಧಾರಣ ಇತ್ಯಾದಿಗಳನ್ನೆಲ್ಲ ಅಂದರೆ ಕಾಲ್ಯಂಕರ್ಮ, ಇವೆಲ್ಲ ಕಾಲಕ್ಕೆ ಸರಿಯಾಗಿ ಮಾಡುವಂತಹ ಕರ್ಮಗಳು, ಕೆಲಸಗಳು. ಸ್ನಾನವನ್ನು ಸರಿಯಾದ ಕಾಲದಲ್ಲಿ ಮಾಡಬೇಕು, ಸಂಧ್ಯಾವಂದನೆಗಳನ್ನು ಮಾಡಬೇಕು. ಮತ್ತು ಸಂಧ್ಯಾವಂದನೆಯನ್ನು ಮಾಡದೆ ನೀವು ದೇವಸ್ಥಾನಕ್ಕೆ ಹೋದರೆ ಪ್ರಯೋಜನ ಇಲ್ಲ. ಮೊದಲು ನಿಮ್ಮ ನಿತ್ಯಕರ್ಮಗಳನ್ನು ಮಾಡ್ಕೋಬೇಕು. ಯಥಾವಿಧಿ ನಿರ್ವರ್ತ್ಯ,
ಯಥಾವಿಧಿ ಯಥಾವಿಧಿ ನಿರ್ವರ್ತ್ಯ.
ವಿಧಿ ನಿರ್ವರ್ತ್ಯ ಯಥಾವಿಧಿ ನಿರ್ವರ್ತ್ಯ.
ನಿನಗಿಷ್ಟ ಬಂದಂಗೆ ಮಾಡೋದಲ್ಲ. ಯಥಾವಿಧಿ ಅಂದರೆ ಹೇಗೆ ಶಾಸ್ತ್ರದಲ್ಲಿ ಹೇಳಿದೆಯೋ ಹಾಗೆ ಅವುಗಳನ್ನೆಲ್ಲ ಮಾಡಿಕೊಂಡು ನಿರ್ವರ್ತ್ಯ, ಅದನ್ನು ಮುಗಿಸ್ಕೊಂಡು ಆಮೇಲೆ ಭಗವದಾಲಯಂ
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 ಅಂದರೆ ದೇವಸ್ಥಾನ, ಭಗವಂತ ಇರೋ ಜಾಗ ಆಲಯ. ಆಸಾಧ್ಯ,
ಆಸಾದ್ಯ ಆಸಾದ್ಯ
ಆ ದೇವಸ್ಥಾನದ ಹತ್ರ ಬರಬೇಕು. ಫಸ್ಟ್ ಮನೆಯಲ್ಲಿ ಎಲ್ಲ ಸ್ನಾನ ಸಂಧ್ಯಾ ವಂದನೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಆ ದೇವಸ್ಥಾನದ ಹತ್ರ ಬರಬೇಕು. ಯಾರು?
ಅರ್ಚಕ
ಅರ್ಚಕನಾದವನು. ಅವನು ಪಾದೌ,
ಪಾದೌ
ಪಾದೌ ಪಾದೌ
ಪಾದಗಳನ್ನು ಆಜಾನು, ಈ ಮಂಡಿ ತನಕನೂ ತೊಳ್ಕೋಬೇಕು. ಹಸ್ತೌ
ಹಸ್ತೌ ಹಸ್ತೌ
ಆಮಣಿಬಂಧನಂ,
ಆಮಣಿಬಂಧನಂ
ಕೈನ ಮಣಿಬಂಧ ಅಂದರೆ ಇದು ಮಣಿ ಇದೆ ನೋಡಿ, ಇಲ್ಲಿ ಇಲ್ಲಿ ಮಣಿ ಇದೆ.
ಆಮಣಿಬಂಧನಂ
ಈ ಮಣಿಬಂಧ ತನಕನೂ ಕೈನ ತೊಳ್ಕೋಬೇಕು ಕ್ಲೀನಾಗಿ. ಇಲ್ಲಿ ತನಕನೂ ಕೈ ತೊಳ್ಕೋಬೇಕು, ಕಾಲನ್ನು ತೊಳ್ಕೋಬೇಕು. ತೊಳ್ಕೊಂಡು ಪ್ರಕ್ಷಾಳ್ಯ
ಪ್ರಕ್ಷಾಳ್ಯ
ಪ್ರಕ್ಷಾಳ್ಯ ಪ್ರಕ್ಷಾಳ್ಯ
ತೊಳ್ಕೊಂಡು ದ್ವಿರಾಚಮ್ಯ,
ದ್ವಿರಾಚಮ್ಯ
ದ್ವಿರಾಚಮ್ಯ ದ್ವಿರಾಚಮ್ಯ
ಎರಡು ಬಾರಿ ಆಚಮನವನ್ನು ಮಾಡಬೇಕು. ಆಚಮನವನ್ನು ಕ್ರಮವಾಗಿ ಮಾಡಬೇಕು, ಎರಡು ಬಾರಿ ಆಚಮನವನ್ನು ಮಾಡಬೇಕು. ಆಮೇಲೆ ಏನು ಮಾಡಬೇಕು? ಬಲಿಪೀಠಸ್ಯ ಪುರತಃ,
ಬಲಿಪೀಠಸ್ಯ ಪುರತಃ ಬಲಿಪೀಠಸ್ಯ ಪುರತಃ
ಬಲಿಪೀಠಸ್ಯ ಪುರತಃ ಬಲಿಪೀಠಸ್ಯ ಪುರತಃ
ಬಲಿಪೀಠ ಅಂತ ದೇವಸ್ಥಾನದ ಮುಂಭಾಗದಲ್ಲೇ ಇರ್ತದೆ. ಆ ಬಲಿಪೀಠಸ್ಯ ಪುರತಃ ಅಂದರೆ ಬಲಿಪೀಠದ ಮುಂಭಾಗದಲ್ಲಿ ಸಾಷ್ಟಾಂಗಂ ಪ್ರಣಮ್ಯ,
ಸಾಷ್ಟಾಂಗಂ ಪ್ರಣಮ್ಯ ಸಾಷ್ಟಾಂಗಂ ಪ್ರಣಮ್ಯ
ಸಾಷ್ಟಾಂಗಂ ಪ್ರಣಮ್ಯ ಸಾಷ್ಟಾಂಗಂ ಪ್ರಣಮ್ಯ
ಒಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ ನಂತರ ಎದ್ದು ಆಲಯಂ ದ್ವಿಪ್ರದಕ್ಷಿಣೀಕೃತ್ಯ,
ಆಲಯಂ ದ್ವಿಪ್ರದಕ್ಷಿಣೀಂ ಕೃತ್ಯ ಆಲಯಂ ದ್ವಿಪ್ರದಕ್ಷಿಣೀಂ ಕೃತ್ಯ
ಆಲಯಂ ದ್ವಿಪ್ರದಕ್ಷಿಣೀಂ ಕೃತ್ವಾ ಆಲಯಂ ದ್ವಿಪ್ರದಕ್ಷಿಣೀಂ ಕೃತ್ಯ
ಇಡೀ ದೇವಸ್ಥಾನವನ್ನು ಎರಡು ಬಾರಿ ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ಕೈಯನ್ನು ಮುಕ್ಕೊಂಡು ಹೀಗೆ ಅಷ್ಟಾಕ್ಷರಿ ಮಂತ್ರವನ್ನು ಹೇಳ್ತಾ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಅಂತ ಎರಡು ಬಾರಿ ದೇವಾಲಯವನ್ನು ಪ್ರದಕ್ಷಿಣೆ ಮಾಡಬೇಕು. ಈ ಪ್ರದಕ್ಷಿಣೆಯನ್ನು ಮಾಡಿ ಒಳಗಡೆ ಹೋಗ್ಬೇಕು. ಗರ್ಭ ಗೇಹ ದ್ವಾರ ಪಾರ್ಶ್ವಂಗತ್ವ,
ಗರ್ಭಗೇಹದ್ವಾರಪಾರ್ಶ್ವಂ ಗತ್ವಾ ಗರ್ಭಗೇಹದ್ವಾರಪಾರ್ಶ್ವಂ ಗತ್ವಾ
ಗರ್ಭಗೇಹ ದ್ವಾರ ಪಾರ್ಶ್ವಂ ಗರ್ಭಗೃಹದ ದ್ವಾರ ಪಾರ್ಶ್ವ ಬಾಗಿಲತ್ರ ಹೋಗಿ ನಿಂತ್ಕೋಬೇಕು. ಆಮೇಲೆ ಇಲ್ಲಿ ಷಡಂಗನ್ಯಾಸವನ್ನು ಮಾಡ್ಕೋಬೇಕು. ಹೃದಯಾದಿನ್ಯಾಸ ಅಂತ ಹೆಸರು. ಈಗ ಇದಕ್ಕೆಲ್ಲ ಮುದ್ರೆಗಳಿದೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಜಾಗಗಳನ್ನು ಮಾತ್ರ ನಿಮ್ಗೆ ಹೇಳ್ತೀನಿ, ಯಾಕೆಂದರೆ ತಿರ್ಗಾ ಮುದ್ರೆಯನ್ನು ನೀವು ತಿಳ್ಕೋಬೇಕು. ಓಂ ಜ್ಞಾನಾಯ ಹೃದಯಾಯ ನಮಃ
ಓಂ ಜ್ಞಾನಾಯ ಹೃದಯಾಯ ನಮಃ.
ಅಂದರೆ ಅದಕ್ಕೆ ಯಾವ್ಯಾವ ಜಾಗ ಅಂತ ಹೇಳ್ತಾರೆ. ಹಾಗಾಗಿ ಓಂ ಜ್ಞಾನಾಯ ಹೃದಯಾಯ ನಮಃ ಅಂತ ಹೇಳೋದಲ್ವಾ. ಓಂ ಆಯಿತು. ಈಗ ಓಂ ಬಲಾಯ ನಮಃ, ಒಂದು ಬಲಾಯ ಸ್ವಾಹ, ಓಂ ಬಲಾಯ ಸ್ವಾಹ, ಇಲ್ಲಿ ಶಿರಸ್ಸು ಆಯ್ತಲ್ಲ.
ಓಂ ಬಲಾಯ ಸ್ವಾಹ.
ಓಂ ಬಲಾಯ ಶಿರಸೇ ಸ್ವಾಹ ಅಂತ ಹೇಳ್ಕೋಬೋದು. ಇಲ್ಲಿ ಬರೀ ಓಂ ಬಲಾಯ ಸ್ವಾಹ ಅಂತ ಶಿರಸಲ್ಲಿ ಇಟ್ಕೊಂಡ್ರು ಸಾಕು. ಆಮೇಲೆ ಶಿಖಾಯಾಮ್, ಇಲ್ಲಿ ಶಿಖಾಯಾಮ್ ಶಿಖಾಮುದ್ರೆಯ ಜೊತೆಯಲ್ಲಿ ಓಂ ವೀರ್ಯಾಯ ವಷಟ್,
ಓಂ ವೀರ್ಯಾಯ ವಷಟ್ ಓಂ ವೀರ್ಯಾಯ ವಷಟ್ ಬಾಹ್ವೋಃ ಬಾಹ್ವೋಃ
ಬಾಹ್ವೋಹ ಎರಡು ಬಾಹುಗಳಲ್ಲಿ ಓಂ ಐಶ್ವರ್ಯಾಯ ಹುಂ,
ಓಂ ಐಶ್ವರ್ಯಾಯ ಹುಂ ಓಂ ಐಶ್ವರ್ಯಾಯ ಹುಂ ನೇತ್ರಯೋಃ ನೇತ್ರಯೋಃ.
ನೇತ್ರಯೋಃ ಕೆಲವರು ಮೂರನ್ನು ತಗೊಳ್ತಾರೆ, ಯಾಕೆಂದ್ರೆ ಮೂರಿದೆ ಅನ್ನೋ ಮೂರು ಕಣ್ಣುಗಳಿದೆ ಅಂತ. ತೇಜಸೇ ನೇತ್ರತ್ರಯಾಯ ಔಷಟ್ ಅಂತ ಕೆಲವರು ಹೇಳ್ತಾರೆ. ಇಲ್ಲಿ ನೇತ್ರಯೋಃ ಓಂ ತೇಜಸೇ ಫಟ್,
ಓಂ ತೇಜಸೇ ಫಟ್ ಓಂ ತೇಜಸೇ ಫಟ್
ಶಿರಃ ಪರಿತಃ
ಶಿರಃ ಪರಿತಃ ಶಿರಃ ಪರಿತಃ ಪ್ರಾಕಾರವತ್
ಪ್ರಾಕಾರವತ್ ಪ್ರಾಕಾರ ಮುದ್ರೆಯಲ್ಲಿ ಓಂ ಶಕ್ತ್ಯೈ ವೌಷಟ್,
ಓಂ ಶಕ್ತ್ಯೈ ವೌಷಟ್ ಓಂ ಶಕ್ತ್ಯೈ ವೌಷಟ್.
ಏವಂ ಕ್ರಮೇಣ
ಏವಂ ಕ್ರಮೇಣ ಏವಂ ಕ್ರಮೇಣ
ಈ ರೀತಿಯ ಕ್ರಮದಲ್ಲಿ ಷಡಂಗನ್ಯಾಸಂ ಕೃತ್ವಾ
ಷಡಂಗನ್ಯಾಸಂ ಕೃತ್ವಾ ಷಡಂಗನ್ಯಾಸಂ ಕೃತ್ವಾ
ಷಡಂಗನ್ಯಾಸವನ್ನ ಮಾಡಬೇಕು. ಅದಾಗಿದ ತಕ್ಷಣನೇ ಷಡಂಗನ್ಯಾಸ ಆಗಿದ ತಕ್ಷಣ ತಾಳತ್ರಯಂ ವಿಧಾಯ
ತಾಳತ್ರಯಂ ವಿಧಾಯ ತಾಳತ್ರಯಂ ವಿಧಾಯ
ತಾಳತ್ರಯಂ ವಿಧಾಯ.
ಈ ತಾಳತ್ರಯಂ ಅಂದ್ರೆ ಏನಪ್ಪಾ ಅಂದ್ರೆ ದಕ್ಷೇಣ ವಾಮಂ ಹೇಳು,
ದಕ್ಷೇಣ ವಾಮಂ.
ಮಾಡಿ. ದಕ್ಷೇಣ ದಕ್ಷ ಅಂದ್ರೆ ಬಲಗಡೆ, ದಕ್ಷೇಣ ವಾಮಂ.
ವಾಮಂ. ದಕ್ಷೇಣ ವಾಮಂ.
ಸಂತಾಡ್ಯ ವಾಮಹಸ್ತೇನ ದಕ್ಷಿಣಂ.
ಸಂತಾಡ್ಯ ವಾಮಹಸ್ತೇನ ದಕ್ಷಿಣಂ. ವಾಮಹಸ್ತೇನ ದಕ್ಷಿಣಂ.
ವಾಮಂ ದಕ್ಷಿಣಹಸ್ತೇನ
ವಾಮಂ ದಕ್ಷಿಣಹಸ್ತೇನ ವಾಮಂ ದಕ್ಷಿಣಹಸ್ತೇನ
ಕುರ್ಯಾತ್ ತಾಳತ್ರಯಂ ಬುಧಃ.
ಕುರ್ಯಾತ್ ತಾಳತ್ರಯಂ ಬುಧಃ. ಕುರ್ಯಾತ್ ತಾಳತ್ರಯಂ ಬುಧಃ.
ಇದಕ್ಕೆ ತಾಳತ್ರಯ ಅಂತ ಹೆಸರು. ವಿಹಗೇಂದ್ರ ಸಂಹಿತೆಯಲ್ಲಿ ಆರನೇ ಪಟಲದಲ್ಲಿ ಈ ಶ್ಲೋಕವನ್ನು ಹೇಳಿದ್ದಾರೆ, ಹೇಗೆ ಮಾಡಬೇಕು ತಾಳತ್ರಯವನ್ನ ಅಂತ. ಅಂದರೆ ಒಂದು, ಎರಡು, ಮೂರು. ಮೊದಲು ಬಲಗೈಯಿಂದ ಎಡಗಡೆಗೆ, ಎಡಗೈಯಿಂದ ಬಲಗಡೆಗೆ, ಮತ್ತೆ ಬಲಗೈಯಿಂದ ಎಡಗಡೆಗೆ ಹೊಡೆದ್ರೆ ಕಂಪ್ಲೀಟ್ ಆಯಿತು. ಇದಕ್ಕೊಂದು ಶಾಸ್ತ್ರವನ್ನು ಹೇಳ್ತಾರೆ, ಏಕತಾಳೇನ ಮರಣಂ. ಒಂದು ತಾಳ ಮಾಡಿದ್ರೆ ಏನಾಗ್ತದೆ? ಮರಣದ ಸಮಾನವಾದ ದುಃಖ. ದ್ವಿತಾಳೆ ವ್ಯಾಧಿ ಪೀಡನಂ. ಎರಡು ಹೊಡೆದ್ರೆ ಏನಾಗುತ್ತೆ? ವ್ಯಾಧಿ ಬಂದ್ಬಿಡ್ತದೆ. ತ್ರಿತಾಳೆ ಸುಖಮಾಪ್ನೋತಿ. ಮೂರು ತಾಳ ಮಾಡಿದ್ರೆ ಸುಖ ಹೊಂದುತ್ತೀವಿ. ಆದ್ರಿಂದ ತಸ್ಮಾತ್ ತಾಳತ್ರಯಂ ಕುರು ಅಂತ ಮೂರು ತಾಳಗಳನ್ನು ಮಾಡಬೇಕು. ಅವಸರ ಅಂತ ಒಂದೋ ಎರಡೋ ಮಾಡಬಾರ್ದು, ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು. ಈ ರೀತಿ ತಾಳತ್ರಯವನ್ನ ವಿಧಾಯ ದ್ವಾರಾಭಿಮುಖ ಸಂಸ್ಥಿತ ದ್ವಾರಾಭಿಮುಖಂ ಸ್ಥಿತಃ ಹೇಳಿ, ದ್ವಾರಾಭಿ
ದ್ವಾರಾಭಿಮುಖಂ ಸ್ಥಿತಃ. ದ್ವಾರಾಭಿಮುಖಂ ಸ್ಥಿತಃ.
ದೇವಾಲಯದ ಎದುರುಗಡೆ ನಿಂತ್ಕೊಂಡು ಬಾಗಿಲ ಎದುರುಗಡೆ ಘಂಟಾಚಾಲನ ಪೂರ್ವಕಂ, ಮೇಲ್ಗಡೆ ಕಟ್ಟಿರೋ ಗಂಟೆನ ಡನ್ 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 ಅಂತ ಹೊಡೆದ್ಬಿಟ್ಟು ಈಗ ಓಂ ಯಂ ವಾಯವೇ ನಮಃ.
ಓಂ ಯಂ ವಾಯವೇ ನಮಃ.
ಓಂ ಯಂ ವಾಯವೇ ನಮಃ.
ಓಂ ಯಂ ವಾಯವೇ ನಮಃ. ಓಂ ಯಂ ವಾಯವೇ ನಮಃ.
ಇದು ವಾಯುಮಂತ್ರ. ಇದು ಇದರಲ್ಲಿ ವಾಯುಮಂತ್ರೇಣ
ವಾಯುಮಂತ್ರೇಣ ವಾಯುಮಂತ್ರೇಣ
ಕವಾಟಂ ಉದ್ಘಾಟ್ಯ.
ಕವಾಟಂ ಉದ್ಘಾಟ್ಯ. ಕವಾಟಂ ಉದ್ಘಾಟ್ಯ.
ಬಾಗಿಲನ್ನ ತೆರಿಬೇಕು. ಇದಾದ್ಮೇಲೆ ದೇವವ್ರತೇನ ಸಾಮ್ನ.
ದೇವವ್ರತೇನ ಸಾಮ್ನ. ದೇವವ್ರತೇನ ಸಾಮ್ನ.
ಅದು ಸಾಮ ಮಂತ್ರ ಬರುತ್ತೆ. ಅಧಿಪತಾಯಿ ಕ್ಷತ್ರಪತಾಯಿ ಅನ್ನೋ ಮಂತ್ರ ಬರ್ತದೆ. ಅದನ್ನು ಸರಿಯಾಗಿ ಅಭ್ಯಾಸವನ್ನು ಮಾಡಬೇಕು. ಸಾಮವೇದವನ್ನು ಹೇಳಿಸ್ಕೋಬೇಕು. ಅಧಿಪತಾಯಿ ಕ್ಷತ್ರಪತಾಯಿ ಬ್ರಹ್ಮಪತಾಯಿ ಅನ್ನುವಂತಹ ಮಂತ್ರ ದೇವವ್ರತ ಸಾಮ, ಅದನ್ನ ಹೇಳ್ಕೋಬೇಕು. ಅಥವಾ ಓಂ ಹೇಳಿ,
ಓಂ ಓಂ
ಅಂದ್ರೆ ಪ್ರಣವ. ಇದು ಪ್ರಣವೇನವಾ.
ಪ್ರಣವೇನವ ಪ್ರಣವೇನವ.
ಅಂದ್ರೆ ಆ ಮಂತ್ರ ಅಧಿಪತಾಯಿ ಕ್ಷತ್ರಪತಾಯಿ ಬ್ರಹ್ಮಪತಾಯಿ ಗೊತ್ತಿದ್ರೆ ಅದು, ಇಲ್ಲ ಅಂದ್ರೆ ಪ್ರಣವ ಮಂತ್ರದಿಂದ ಬಲಗಾಲನ್ನ ದಕ್ಷಿಣಾಂಗ್ರಿಣ
ದಕ್ಷಿಣಾಂಗ್ರಿಣ ದಕ್ಷಿಣಾಂಗ್ರಿಣ
ಅಂತಃ ಪ್ರವಿಶ್ಯ,
ಅಂತಃ ಪ್ರವಿಶ್ಯ ಅಂತಃ ಪ್ರವಿಶ್ಯ.
ಬಲಗಾಲನ್ನ ಇಟ್ಕೊಂಡು ಒಳಗಡೆ ಹೋಗ್ಬೇಕು. ಅದಕ್ಕೂ ಒಂದು ನಿಯಮ ಇದೆ. ಹೊಸಲನ್ನ ಮೂರು ಭಾಗ ಮಾಡಿಕೊಂಡ್ರೆ ದೇವರ ದೇಹಲಿ ಅಂತ ಹೆಸರು. ದೇಹಲಿ ಹೇಳಿ, ಹೊಸಲಿಗೆ ದೇಹಲಿ ಅಂತ ಹೆಸರು ಸಂಸ್ಕೃತದಲ್ಲಿ.
ದೇಹಲಿ.
ಅದರಲ್ಲಿ ಎಡಗಡೆ ಅರ್ಧ, ಬಲಗಡೆ ಅರ್ಧ ಇದೆ. ಈ ಬಲಗಡೆ ಅರ್ಧದಲ್ಲೂ ಮಧ್ಯಭಾಗದಿಂದ ಕಾಲ್ಭಾಗ ಇದೆಯಲ್ಲ, ಅದ್ರೊಳಗಡೆ ಹೋಗ್ಬೇಕು. ತು- ಪೂರ ಬಲಗಡೆಗೂ ಹೋಗ್ಬಾರ್ದು, ಪೂರ ಎಡಗಡೆಗೂ ಹೋಗ್ಬಾರ್ದು, ಎಡಗಡೆಗೆ ಹೋಗ್ಲೇಬಾರ್ದು. ಬಲಗಡೆಯಲ್ಲಿ ಮಧ್ಯಭಾಗದಲ್ಲಿ ಹೋಗ್ಬೇಕು, ಒಳಗಡೆ ಬಲಗಾಲನ್ನು ಇಟ್ಕೊಂಡು ಹೋಗ್ಬೇಕು. ಓಕೆನಾ? ಅಂತಃ ಪ್ರವಿಶ್ಯ
ಅಂತಃ ಪ್ರವಿಶ್ಯ ಅಂತಃ ಪ್ರವಿಶ್ಯ.
ಪುಂಡರೀಕಾಕ್ಷ ವಿದ್ಯೆಯ
ಪುಂಡರೀಕಾಕ್ಷ ವಿದ್ಯೆಯ ಪುಂಡರೀಕಾಕ್ಷ ವಿದ್ಯೆಯ.
ಭಗವಂತಂ
ಭಗವಂತಂ ಭಗವಂತಂ.
ಪ್ರಣಮ್ಯ
ಪ್ರಣಮ್ಯ ಪ್ರಣಮ್ಯ.
ಒಳಗಡೆ ಹೋಗಿದ ತಕ್ಷಣ ಭಗವಂತನನ್ನು ನಮಸ್ಕಾರ ಮಾಡಬೇಕು. ಅದಕ್ಕೆ ಪುಂಡರೀಕಾಕ್ಷ ವಿದ್ಯೆ ಅಂತ ಹೆಸರು. ಅದೇನಪ್ಪಾ ಅಂದ್ರೆ ಜಿತಂತೆ ಪುಂಡರೀಕಾಕ್ಷ
ಜಿತಂತೆ ಪುಂಡರೀಕಾಕ್ಷ ಜಿತಂತೆ ಪುಂಡರೀಕಾಕ್ಷ.
ನಮಸ್ತೆ ವಿಶ್ವಭಾವನಾ
ನಮಸ್ತೆ ವಿಶ್ವಭಾವನಾ ನಮಸ್ತೆ ವಿಶ್ವಭಾವನಾ.
ನಮಸ್ತೆಸ್ತು ಹೃಷಿಕೇಶ
ನಮಸ್ತೆ ಸುಋಷಿಕೇಶ ನಮಸ್ತೆ ಸುಋಷಿಕೇಶ.
ಮಹಾಪುರುಷ ಪೂರ್ವಜ
ಮಹಾಪುರುಷ ಪೂರ್ವಜ ಮಹಾಪುರುಷ ಪೂರ್ವಜ.
ಇದಕ್ಕೆ ಪುಂಡರೀಕಾಕ್ಷ ವಿದ್ಯೆ ಅಂತ ಹೆಸರು. ಇದನ್ನ ಇಟ್ಟು ಅಲ್ಲಿ ಹೋಗಿ ಹೇಳಿ ನಮಸ್ಕಾರವನ್ನು ಮಾಡಬೇಕು. ಪ್ರಣಮ್ಯ
ಪ್ರಣಮ್ಯ ಪ್ರಣಮ್ಯ.
ಆಮೇಲೆ ಅಲ್ಲಿ ದೀಪ ಎಲ್ಲ ಇರುತ್ತೆ, ಬತ್ತಿ ಗಿತ್ತಿ ಎಲ್ಲ ಸರಿ ಮಾಡಿ ಹಳೇದು ದೀಪ ಉರಿತಾ ಇರುತ್ತೆ. ಕೆಲವೊಮ್ಮೆ ಸಣ್ಣ ದೇವಸ್ಥಾನಗಳಲ್ಲಿ ಪಾಪ ಕಷ್ಟ. ನಮ್ಮ ಮೇಲ್ಕೋಟೆ ಅಂತ ದೇವಸ್ಥಾನಗಳಲ್ಲಿ, ತಿರುಪತಿ ದೇವಸ್ಥಾನದಲ್ಲಿ ಅಖಂಡ ದೀಪ ಉರಿತಾ ಇರುತ್ತೆ, ಅದನ್ನು ಹಾಗೆ ಸರಿ ಮಾಡ್ತಾರೆ. ಸಣ್ಣ ದೀಪಗಳನ್ನು ಹಚ್ಚಿಸ್ಕೋಬೇಕು. ಅಲ್ಲೇನು ಮಾಡಬೇಕು? ಓಂ ರಂ
ಓಂ ರಂ ಓಂ ರಂ.
ಜಗಜ್ಯೋತಿ ರೂಪಾಯ ನಮಃ
ಜಗಜ್ಯೋತಿರೂಪಾಯ ನಮಃ ಜಗಜ್ಯೋತಿರೂಪಾಯ ನಮಃ.
ಇದು ಅಗ್ನಿ ಮಂತ್ರ. ಅಗ್ನಿ ಮಂತ್ರದಿಂದ ನಿತ್ಯ ದೀಪಾನ್
ನಿತ್ಯದೀಪಾನ್ ನಿತ್ಯದೀಪಾನ್.
ಪ್ರಜ್ವಾಲ್ಯ
ಪ್ರಜ್ವಾಲ್ಯ ಪ್ರಜ್ವಾಲ್ಯ.
ಅಂದ್ರೆ ದೀಪವನ್ನು ಹಚ್ಚಿಸ್ಬೇಕು. ಆ ದೀಪವನ್ನು ಸರಿ ಮಾಡಿ ಹಚ್ಚಿಸ್ಬೇಕು. ಈಗ ಭಗವಂತನಿಗೆ ಸುಪ್ರಭಾತವನ್ನು ಹೇಳಬೇಕು. ಇನ್ನು ಮಲಗಿದ್ದಾನಲ್ಲ ದೇವರು, ಇವಾಗ ನೀವು ಹೋಗಿ ನಮಸ್ಕಾರ ಮಾಡಿದ್ರಿ, ದೀಪ ಹಚ್ಚಿದ್ರಿ, ಈಗ ಮಾಡಬೇಕು. ಒಂದು ಚಿಕ್ಕ ಪಾಸ್ ಮಾಡ್ಕೊಳ್ಳೋದಾದ್ರೆ, ಈಗ ದೀಪವನ್ನು ಹಚ್ಚಿಸಾಯ್ತು, ಭಗವಂತನಿಗೆ ನಾವು ಸುಪ್ರಭಾತವನ್ನು ಹೇಳಬೇಕು. ಸಾಮಾನ್ಯವಾಗಿ ಸುಪ್ರಭಾತದಲ್ಲಿ ಆಯಾ ಊರಿಗೆ ಬೇಕಾದಷ್ಟು ಸುಪ್ರಭಾತಗಳು ಇರ್ತವೆ. ವೆಂಕಟೇಶ್ವರ ಸ್ವಾಮಿ ಸುಪ್ರಭಾತ ನಮ್ಗೆ ಗೊತ್ತಿರಬೇಕು. ಯದುಗಿರೀಶ ಸುಪ್ರಭಾತ ಅಂದರೆ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿಯ ಸುಪ್ರಭಾತ, ಶ್ರೀರಂಗ ಸುಪ್ರಭಾತ ಎಲ್ಲ ನಮ್ಗೆ ಗೊತ್ತಿರಬೇಕು ನಮಗೆ. ಆದರೆ ದೇವಸ್ಥಾನದಲ್ಲಿ ಅರ್ಚಕರು ಹೇಳುವಂತಹ ಸುಪ್ರಭಾತ ಬೇರೆ ಇದೆ.
ಅದನ್ನು ದೇವರ ಎದುರುಗಡೆ ನಾವು ಭಕ್ತಿಯಿಂದ ಪಠಿಸಬೇಕು. ಈಗ ಸುಪ್ರಭಾತವನ್ನು ಹೇಳೋಣ. ಹೇಳಿ. ಪ್ರಬುದ್ಧತ್ವಂ ಜಗನ್ನಾಥ,
ಪ್ರಬುದ್ಧತ್ವಂ ಜಗನ್ನಾಥ, ಪ್ರಬುದ್ಧತ್ವಂ ಜಗನ್ನಾಥ,
ಪ್ರಬುದ್ಧ ಪರಮೇಶ್ವರ,
ಪ್ರಬುದ್ಧ ಪರಮೇಶ್ವರ, ಪ್ರಬುದ್ಧ ಪರಮೇಶ್ವರ,
ಪ್ರಬುದ್ಧ ಪುಂಡರೀಕಾಕ್ಷ,
ಪ್ರಬುದ್ಧ ಪುಂಡರೀಕಾಕ್ಷ, ಪ್ರಬುದ್ಧ ಪುಂಡರೀಕಾಕ್ಷ,
ಭಕ್ತಾನಾಮನುಕಂಪಯ,
ಭಕ್ತಾನಾಮನುಕಂಪಯ, ಭಕ್ತಾನಾಮನುಕಂಪಯ,
ತ್ವಯಿ ಪ್ರಬುದ್ಧೇ ದೇವೇಶ,
ತ್ವಯಿ ಪ್ರಬುದ್ಧೇ ದೇವೇಶ, ತ್ವಯಿ ಪ್ರಬುದ್ಧೇ ದೇವೇಶ,
ತವಾಗ್ರೇ ಪರಮೇಶ್ವರ,
ತವಾಗ್ರೇ ಪರಮೇಶ್ವರ, ತವಾಗ್ರೇ ಪರಮೇಶ್ವರ.
ಲೌಕಿಕಾನಿ ಹಿ ಯಜ್ಞಾನಿ,
ಲೌಕಿಕಾನಿ ಹಿ ಯಜ್ಞಾನಿ, ಲೌಕಿಕಾನಿ ಹಿ ಯಜ್ಞಾನಿ,
ತಾನಿ ನಿರ್ವರ್ತಯಾಮ್ಯಹಂ,
ತಾನಿ ನಿರ್ವರ್ತಯಾಮ್ಯಹಂ, ತಾನಿ ನಿರ್ವರ್ತಯಾಮ್ಯಹಂ.
ಅಗ್ರತಃ ಸರ್ವಯಜ್ಞಾನಾಂ,
ಅಗ್ರತಃ ಸರ್ವಯಜ್ಞಾನಾಂ, ಅಗ್ರತಃ ಸರ್ವಯಜ್ಞಾನಾಂ,
ತ್ವಂ ಪ್ರಭುರ್ನಾಮತಃ ಸದಾ,
ತ್ವಂ ಪ್ರಭುರ್ನಾಮತಃ ಸದಾ, ತ್ವಂ ಪ್ರಭುರ್ನಾಮತಃ ಸದಾ.
ನಾಪರೇಷು ಜಗನ್ನಾಥ,
ನಾಪರೇಷು ಜಗನ್ನಾಥ, ನಾಪರೇಷು ಜಗನ್ನಾಥ,
ಪೂಜಿತೇಷು ಸುರೇಷ್ವಪಿ,
ಪೂಜಿತೇಷು ಸುರೇಷ್ವಪಿ, ಪೂಜಿತೇಷು ಸುರೇಷ್ವಪಿ,
ಮಯಿ ಯಜ್ಞ ಸಮಾಪ್ತಿ ಸ್ಯಾತ್,
ಮಹಿ ಯಜ್ಞ ಸಮಾಪ್ತಿ ಸ್ಯಾತ್, ಮಹಿ ಯಜ್ಞ ಸಮಾಪ್ತಿ ಸ್ಯಾತ್,
ತ್ವಯಿ ಸಂತರ್ಪಿತೆ ನಲೇ,
ತ್ವಯಿ ಸಂತರ್ಪಿತೆ ನಲೆ, ತ್ವಯಿ ಸಂತರ್ಪಿತೆ ನಲೆ,
ಸರ್ವೇ ದೇವಾನಲಮುಖಾಃ,
ಸರ್ವೇ ದೇವಾನಲಮುಖಾಃ, ಸರ್ವೇ ದೇವಾನಲಮುಖಾಃ,
ತಥಾಗ್ನಿಃ,
ತಥಾಗ್ನಿಃ, ತಥಾಗ್ನಿಃ,
ತ್ವನ್ಮುಖೇ ಕೃತಃ,
ತ್ವನ್ಮುಖೇ ಕೃತಃ, ತ್ವನ್ಮುಖೇ ಕೃತಃ,
ಬ್ರಹ್ಮಾ ಸ್ವಯಂ ಬ್ರಹ್ಮಲೋಕೆ,
ಬ್ರಹ್ಮಾ ಸ್ವಯಂ ಬ್ರಹ್ಮಲೋಕೆ, ಬ್ರಹ್ಮಾ ಸ್ವಯಂ ಬ್ರಹ್ಮಲೋಕೆ,
ಸ್ವರ್ಗೇ ಸ್ವರ್ಗನಿವಾಸಿನಃ,
ಸ್ವರ್ಗೇ ಸ್ವರ್ಗನಿವಾಸಿನಃ, ಸ್ವರ್ಗೇ ಸ್ವರ್ಗನಿವಾಸಿನಃ,
ಸಾತ್ವಿಕಾ ಮಾನುಷೇ ಲೋಕೆ,
ಸಾತ್ವಿಕಾ ಮಾನುಷೇ ಲೋಕೆ, ಸಾತ್ವಿಕಾ ಮಾನುಷೇ ಲೋಕೆ,
ನಾಗಾದ್ಯಾಶ್ಚ ರಸಾತಲೇ,
ನಾಗಾದ್ಯಾಶ್ಚ ರಸಾತಲೆ, ನಾಗಾದ್ಯಾಶ್ಚ ರಸಾತಲೆ,
ತ್ವಾಂ ಹಿ ಪ್ರಬೋಧಯಂತ್ಯೇತೆ,
ತ್ವಾಂ ಹಿ ಪ್ರಬೋಧಯಂತ್ಯೇತೆ, ತ್ವಾಂ ಹಿ ಪ್ರಬೋಧಯಂತ್ಯೇತೆ, ಸ್ವಾರ್ಥ ಸ್ವಾರ್ಥ,
ಸ್ವಾರ್ಥ ಸಂಸಿದ್ಧಯೇ ಸದಾ,
ಸಂಸಿದ್ಧಯೇ ಸದಾ, ಸಂಸಿದ್ಧಯೇ ಸದಾ,
ತ್ಯಜ ಯೋಗಮಯೀಂ ನಿದ್ರಾಂ,
ತ್ಯಜ ಯೋಗಮಯೀಂ ನಿದ್ರಾಂ, ತ್ಯಜ ಯೋಗಮಯೀಂ ನಿದ್ರಾಂ,
ಕೃಪಾಂ ಕುರು ಸನಾತನ,
ಕೃಪಾಂ ಕುರು ಸನಾತನ, ಕೃಪಾಂ ಕುರು ಸನಾತನ
ಅಂತ ಹೇಳಿ ಸುಪ್ರಭಾತವನ್ನು ಹೇಳಬೇಕು. ಅಂದರೆ ಪರಮಾತ್ಮ ನೀನೇ ಎಲ್ಲದಕ್ಕೂ ಪರಮೇಶ್ವರ ಕಣಪ್ಪ, ನೀನು ಯೋಗ ನಿದ್ರೆಯಲ್ಲಿದ್ದೀಯಾ, ನೀನೆದ್ರೇನೆ ಸಮಸ್ತ ಲೋಕಗಳು, ಆದ್ದರಿಂದ ನೀನು ಎದ್ದು ಅನುಗ್ರಹವನ್ನು ಮಾಡು ಅಂತ ಹೇಳಬೇಕು. ನಾನು ಪೂರ್ತಿ ಡೀಟೇಲ್ ಆಗಿ ಬೇಕಾದರೂ ಇನ್ನೊಂದ್ಸಲ ನಿಮ್ಗೆ ಹೇಳ್ತೀನಿ ಈ ಪ್ರತಿ ಪದ ಅರ್ಥಗಳನ್ನು. ಅದಾಗಿದ ತಕ್ಷಣ ಇತಿ
ಇತಿ ಇತಿ
ಸಶಂಖ
ಸಶಂಖ ಸಶಂಖ
ಶಶಂಖ
ತೂರ್ಯಕಾಹಳ
ತೂರ್ಯಕಾಹಳ ತೂರ್ಯಕಾಹಳ ವಾದ್ಯಘೋಷಂ ವಾದ್ಯಘೋಷಂ ಪ್ರಬೋಧ್ಯ ಪ್ರಬೋಧ್ಯ.
ವಾದ್ಯಘೋಷಂ ಪ್ರಬೋಧ್ಯ. ಇದನ್ನು ಹೇಳಿದ ತಕ್ಷಣ ದೊಡ್ಡ ಶಂಖಧ್ವನಿ, ಕಾಹಳಧ್ವನಿ, ಅಂದರೆ ಕಾಹಳೆನೆಲ್ಲ ಊದಿ ವಾದ್ಯಘೋಷದ ಜೊತೆಯಲ್ಲಿ ಆ ಪರಮಾತ್ಮನನ್ನು ಎಬ್ಬಿಸ್ಬೇಕು. ಪ್ರಬೋಧ್ಯ ಅಂದರೆ ಎಬ್ಬಿಸ್ಬೇಕು. ಅದಾದಮೇಲೆ ಭಗವದ್ಗಾತ್ರಾತ್,
ಭಗವದ್ಗಾತ್ರಾತ್ ಭಗವದ್ಗಾತ್ರಾತ್
ಆ ಭಗವಂತನ ಶರೀರದ ಮೇಲೆ ಇರುವ, ಅಂದರೆ ಭಗವದ್ಗಾತ್ರಾತ್ ಅಂದರೆ ಭಗವಂತನ ಶರೀರದಿಂದ ಮಾಲ್ಯಾನ್ಯಪನೀಯ
ಮಾಲ್ಯಾನ್ ವ್ಯಪನೀಯ ಮಾಲ್ಯಾನ್ ವ್ಯಪನೀಯ
ಮಾಲೆಯನ್ನೆಲ್ಲ ತೆಗಿಬೇಕು. ಹಳೆ ಮಾಲೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಏನಾದರೂ ಇದ್ರೆ ಅದನ್ನೆಲ್ಲ ತೆಗೆದ್ಬಿಟ್ಟು ತೈಹಿ
ತೈಹಿ ತೈಹಿ
ಅವುಗಳಿಂದ ವಿಶ್ವಕ್ಸೇನಂ ಅಲಂಕೃತ್ಯ
ವಿಶ್ವಕ್ಸೇನಂ ಅಲಂಕೃತ್ಯ ವಿಶ್ವಕ್ಸೇನಂ ಅಲಂಕೃತ್ಯ.
ಆ ಮಾಲೆಗಳನ್ನೆಲ್ಲ ಆ ನಿರ್ಮಾಲ್ಯ ಏನಿರುತ್ತೋ ಅದನ್ನು ತೆಗೆದ್ಬಿಟ್ಟು ಅದನ್ನು ತಗೊಂಡು ವಿಶ್ವಕ್ಸೇನರಿಗೆ ಧಾರಣೆ ಮಾಡಬೇಕು. ಯಾಕಂದರೆ ಪ್ರಸಾದವನ್ನು ವಿಶ್ವಕ್ಸೇನರಿಗೆ ಕೊಡಬೇಕು. ಪ್ರಣಾಮಂ ಅಂಜಲಿಂಚ ಕೃತ್ವ
ಪ್ರಣಾಮಂ ಅಂಜಲಿಂಚ ಕೃತ್ವಾ ಪ್ರಣಾಮಂ ಅಂಜಲಿಂಚ ಕೃತ್ವಾ.
ಭಗವಂತನ ಪಾದಗಳನ್ನು ಹೀಗೆ ಹಿಡ್ಕೊಂಡು ನಮಸ್ಕಾರವನ್ನು ಮಾಡಿ ಪ್ರಣಾಮ. ಅಲ್ಲಿ ಉದ್ದಕ್ಕೆ ನಮಸ್ಕಾರ ಮಾಡಬಾರ್ದು. ಎಲ್ಲಿ? ಗರ್ಭಗೃಹದಲ್ಲಿ ಪರಮಾತ್ಮನ ಪಾದಗಳನ್ನು ಹಿಡಿದು ನಮಸ್ಕಾರವನ್ನು ಮಾಡ್ತಾ ಅಂಜಲಿ ಮುದ್ರೆಯನ್ನು ಮಾಡಬೇಕು. ಗೊತ್ತಾಯ್ತಾ? ಪ್ರಣಾಮಂ ಅಂಜಲಿಂಚ ಕೃತ್ವ ಹೇಳಿ.
ಪ್ರಣಾಮಂ ಅಂಜಲಿಂಚ ಕೃತ್ವಾ ಪ್ರಣಾಮಂ ಅಂಜಲಿಂಚ ಕೃತ್ವಾ.
ಹೇಳಿ. ಅದು ಮಾಡಿಕೊಂಡು ಗರ್ಭಗೇಹೆ
ಗರ್ಭಗೇಹೆ ಗರ್ಭಗೇಹೆ
ಮಾರ್ಜನಾದಿಕಂ ಕೃತ್ವ
ಮಾರ್ಜನಾದಿಕಂ ಕೃತ್ವಾ ಮಾರ್ಜನಾದಿಕಂ ಕೃತ್ವಾ.
ಈಗ ಅಲ್ಲಿ ನಮಸ್ಕಾರ ಮಾಡಿ ಪ್ರಣಾಮ ಮಾಡಿದ ತಕ್ಷಣ ಇಡೀ ಆ ಏನಿದೆ ಗರ್ಭಗೃಹದಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನಾಗಿ ಮಾರ್ಜನಾದಿಕಂ ಅಂತಂದರೆ ಮಾರ್ಜನ ಅಂದರೆ ಗುಡಿಸೋದು ಅಂತ, ಕ್ಲೀನ್ ಮಾಡೋದು. ಹೇಗೆ ಮಾಡಬೇಕು? ಅದಕ್ಕೆ ದರ್ಬೆದೇ ಒಂದು ಇದನ್ನ ಇಟ್ಕೊಂಡಿರ್ಬೇಕು, ಏನು ಗುಚ್ಛ. ಅದನ್ನು ಬರಲು ಅಂತ ಹೇಳಬಾರ್ದು, ದರ್ಭೆಯ ಗುಂಪು ಗುಚ್ಛ. ಅದನ್ನು ಇಟ್ಕೊಂಡು ಅದರಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಮಾಡಿಕೊಂಡು ಅದೆಲ್ಲ ಮಾಡ್ಕೊಂಡ್ಬಿಟ್ಟು ಹೇಳಿ ಅರ್ಘ್ಯಾದಿ ಪಾತ್ರಾಣಿ
ಅರ್ಘ್ಯಾದಿ ಪಾತ್ರಾಣಿ ಅರ್ಘ್ಯಾದಿ ಪಾತ್ರಾಣಿ ಯಥಾವಿಧಿ ಯಥಾವಿಧಿ ವಿಷ್ಣುಗಾಯತ್ರ್ಯಾ ವಿಷ್ಣುಗಾಯತ್ರ್ಯಾ ಪ್ರಕ್ಷಾಳ್ಯ ಪ್ರಕ್ಷಾಳ್ಯ.
ಯಥಾವಿಧಿ ವಿಷ್ಣುಗಾಯತ್ರ್ಯ ಪ್ರಕ್ಷಾಳ್ಯ ಈಗ ಎಲ್ಲ ಅರ್ಘ್ಯ ಪಾದ್ಯ ಆಚಮನೀಯ ಸರ್ವಾರ್ಥತೋಯ ದ್ವಿತೀಯಾರ್ಘ್ಯ ಆಮೇಲೆ ಗಳಂತಿಕ ಅಂದರೆ ಗಿಂಡಿ ಆರತಿ ಇವೆಲ್ಲ ಇದೆಯಲ್ಲ, ಎಲ್ಲ ಪಾತ್ರೆಗಳನ್ನು ಸರಿಯಾಗಿ ತೊಳ್ಕೋಬೇಕು ಕ್ಲೀನಾಗಿ. ಮೊದಲೇ ತೊಳೆದಿರ್ತಾರೆ ಅಥವಾ ತೊಳೆದಿಟ್ಟಿದ್ರೂ ಕೂಡ ಇನ್ನೊಂದ್ಸಲ ನೀರು ತಗೊಂಡು ವಿಷ್ಣು ಗಾಯತ್ರಿ ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್ ಅನ್ನೋ ಮಂತ್ರದಿಂದ ಗೊತ್ತಿದೆ ಅಲ್ವಾ ಮಂತ್ರ? ಹೇಳಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ.
ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ.
ತನ್ನೋ ವಿಷ್ಣುಃ
ತನ್ನೋ ವಿಷ್ಣುಃ ತನ್ನೋ ವಿಷ್ಣುಃ
ಪ್ರಚೋದಯಾತ್
ಪ್ರಚೋದಯಾತ್ ಪ್ರಚೋದಯಾತ್
ಅಂತ ತೊಳಿಬೇಕು ಅದನ್ನ. ಯಾವುದನ್ನ? ಈ ಪಾತ್ರೆಗಳನ್ನೆಲ್ಲ. ಆಮೇಲೆ ಅಂಗಾಂಬು ನಿರ್ಹೃತ್ಯ ಪ್ಲೋತವಸ್ತ್ರೇಣ ಅಂಗಾಂಬು ನಿರ್ಹೃತ್ಯ. ಈ ಪ್ಲೋತವಸ್ತ್ರ ಅಂತಂದ್ರೆ ಶುದ್ಧವಾದಂತಹ ರೆಡಿ ಮಾಡಿಟ್ಟಿರುವಂತಹ ಈ ಸಾ ಏನಂತಾರೆ ಅದಕ್ಕೆ, ಈ ಶೋಧಿಸುವಂತಹ ಬಟ್ಟೆ, ಅದರಿಂದ ತೆಗೆದು ಒಳ್ಳೆಯ ಶುದ್ಧವಾದಂತಹ ನೀರನ್ನೆಲ್ಲ ಅಲ್ಲಿ ಇದು ಮಾಡಿ ಇದನ್ನೆಲ್ಲ ಅಂದರೆ ಅದು ಇದನ್ನು ಪ್ರಕ್ಷಾಳ್ಯ ಆದಮೇಲೆ ಇದನ್ನು ಬಟ್ಟೆಯನ್ನು ಚೆನ್ನಾಗಿರೋ ಬಟ್ಟೆಯಿಂದ ಒರೆಸ್ಬೇಕು ಅದನ್ನೆಲ್ಲ. ಆಮೇಲೆ ಶುದ್ಧವಾದ ಶೋಧಿಸುವ ಬಟ್ಟೆಯಿಂದ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಆಯ್ತಲ್ಲ. ಸುಧೂಪಿತ
ಸುಧೂಪಿತ ಸುಧೂಪಿತ ಧೌತವಸ್ತ್ರ ಧೌತವಸ್ತ್ರ
ದೌತ ವಸ್ತ್ರ ಅಂದರೆ ಚೆನ್ನಾಗಿ ಒಣಗಿಸಿದ ಒಗೆದ ಬಟ್ಟೆಗೆ ಧೂಪವನ್ನು ಕೊಟ್ಟು ಸುಧೂಪಿತವಾದಂತಹ ಬಟ್ಟೆಯಿಂದ ತಿರ್ಗಾ ದೇವರನ್ನ ವಸ್ತ್ರದ್ವಯೇನ, ಎರಡು ವಸ್ತ್ರಗಳು ಕೆಳಗಡೆ ಒಂದು ಮೇಲ್ಗಡೆ ಒಂದರಲ್ಲಿ ಇಟ್ಟು ಯಥಾಪೂರ್ವಂ ಅಲಂಕೃತ್ಯ
ಯಥಾಪೂರ್ವಂ ಅಲಂಕೃತ್ಯ ಯಥಾಪೂರ್ವಂ ಅಲಂಕೃತ್ಯ
ದೇವರಿಗೆ ಆ ಆ ಬಟ್ಟೆಯನ್ನು ಉಡಿಸ್ಬಿಟ್ಟು ಶಿಷ್ಯೇಣ
ಶಿಷ್ಯೇಣ ಶಿಷ್ಯೇಣ
ನಿನ್ನಲ್ಲಿ ನೀನೇ ಇದ್ರೆ ನೀನೇ ಮಾಡಬೇಕು, ಇಲ್ಲದ್ರೆ ಶಿಷ್ಯರಿಂದ ಜೊತೆಲಿ ಮಾಡಿಸ್ಬೋದು. ಅಥವಾ ಅನ್ಯೇನ
ಅನ್ಯೇನ ಅನ್ಯೇನ
ಪರಿಚಾರ ವರೇಣವಾ
ಪರಿಚಾರವರೇಣ ವಾ ಪರಿಚಾರವರೇಣ ವಾ
ಒಂದು ಪರಿಚಾರಕರಿಂದ, ನಮಗೆ ಪರಿಚಾರಕರು ದೇವಸ್ಥಾನದಲ್ಲಿದ್ದರೆ ಶಿಷ್ಯರಿದ್ರೆ ಅವರ ಹತ್ರ ದ್ವಾರ ಪೂಜಾದಿ
ದ್ವಾರಪೂಜಾದಿ ದ್ವಾರಪೂಜಾದಿ
ದ್ವಾರ ಪೂಜೆಯನ್ನು ಆರಂಭಿಸಿ ಅದನ್ನೂ ಸೇರಿದಂತೆ ಸರ್ವ ಪರಿವಾರ
ಸರ್ವಪರಿವಾರ ಸರ್ವಪರಿವಾರ
ಎಲ್ಲ ಪರಿವಾರ ದೇವತೆಗಳ ಅರ್ಚನಂ ಕುರ್ಯ ಕಾರಯೇತ್
ಅರ್ಚನಂ ಕಾರಯೇತ್ ಅರ್ಚನಂ ಕಾರಯೇತ್.
ಅರ್ಚನಂ ಅವರ ಪೂಜೆಗಳನ್ನೆಲ್ಲ ಮಾಡ್ಕೋಬೇಕು. ಯಾವುದನ್ನ ಪರಿವಾರಾರ್ಚನೆ ಮಾಡಬೇಕು. ಆಮೇಲೆ ದೇವರ ಪೂಜೆ, ಮಾನಸಯಾಗ, ಬಾಹ್ಯ ಪೂಜೆ ಎಲ್ಲ ಆರಂಭವಾಗುತ್ತೆ. ಇದು ನಿನ್ನೆ ಹೇಳಿದ್ದ ವಿಚಾರಗಳು. ಇದರಲ್ಲಿ ಇನ್ನೂ ಬೇಕಾದಷ್ಟು ಹೀಗಂದ್ರೇನು, ಅರ್ಘ್ಯಾದಿ ಪಾತ್ರ ಅಂದ್ರೇನು, ಆಮೇಲೆ ಮಾರ್ಜನ ಅಂದ್ರೇನು, ಇದೆಲ್ಲವನ್ನೂ ಯಾವುದ್ರಲ್ಲಿ ಮಾಡಬೇಕು ಇತ್ಯಾದಿಗಳೆಲ್ಲ ಬೇಕಾದಷ್ಟು ಆಗಮಶಾಸ್ತ್ರಗಳಲ್ಲಿ ಹೇಳಿದೆ. ಶ್ರೀಪ್ರಶ್ನ ಸಂಹಿತೆಯಲ್ಲೆಲ್ಲ ಹೇಳಿರೋದೆಲ್ಲ ಇದೆ. ಅದನ್ನೆಲ್ಲ ನಾವು ನೋಡೋಣ, ಮುಂದಕ್ಕೆ ವಿಶಾಲವಾಗಿ ಕಲಿಯೋಣ. ಈಗ ಈ ಇಲ್ಲಿನ ನಿನ್ನೆಯ ಮಾಡಿದ ಪಾಠದ ಒಂದು ಕನ್ನಡ ಭಾವಾನುವಾದವನ್ನು ನಿಮಗಾಗಿ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ ಎಲ್ಲರಿಗೂ. ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.